ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ. ಶ್ಲೋಕ ಐದು. ಜಗತ ಈಷಧೀ ಯುಕ್ತ ಸೇವನಂ ಅಷ್ಟಮೂರ್ತಿಭೃದ್ದೇವಪೂಜನಂ. ನಮಸ್ಕಾರ ಪರಮಾತ್ಮ ಪ್ರಿಯರೇ, ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ನಮಗೆ ಒಂದು ಅತ್ಯಂತ ಮಹತ್ವದ ಭಕ್ತಿ ತತ್ವವನ್ನು ಸಾರುತ್ತಾರೆ. ಪರಮಾತ್ಮನು ಕೇವಲ ದೇವಸ್ಥಾನದಲ್ಲಿರುತ್ತಾನೆ ಎಂಬ ನಮ್ಮ ಅಭಿಪ್ರಾಯವನ್ನು ಅವರು ಮೀರಿಸುತ್ತಾರೆ. ಈ ಜಗತ್ತೇ ಪರಮಾತ್ಮನ ವಿಸ್ತಾರ. ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ, ಸೂರ್ಯ, ಚಂದ್ರ, ಜೀವ ಇವೆಲ್ಲವೂ ಅಷ್ಟಮೂರ್ತಿಗಳು, ಪರಮಾತ್ಮನ ಪರಿಪೂರ್ಣ ಮೂರ್ತಿಗಳು. ಈ ಜಗತ್ತಿನ ಎಲ್ಲ ಜೀವಿಗಳಿಗೆ, ಪ್ರಕೃತಿಗೆ, ಸಮುದಾಯಕ್ಕೆ ಸೇವೆ ಸಲ್ಲಿಸುವುದೇ ಅಷ್ಟಮೂರ್ತಿ ಪೂಜೆ. ಮನೆ ಹಿರಿಯರ ಸೇವೆ, ಸಹಜ ಪ್ರಕೃತಿ ಪ್ರೇಮ, ನಿಸ್ವಾರ್ಥ ಸಹಾಯ ಇವೆಲ್ಲವೂ ಪರಮಾತ್ಮನ ಪೂಜೆಯೇ. ನಾವು ದೇವರನ್ನು ಕಾಣಲು ದೇವಸ್ಥಾನಕ್ಕೆ ಮಾತ್ರ ಹೋಗಬೇಕಾಗಿಲ್ಲ. ಎಲ್ಲೆಲ್ಲಿಯೂ ಎಲ್ಲರಲ್ಲಿಯೂ ದೇವರ ದರ್ಶನ ಸಾಧ್ಯ. ನೀವು ಯಾರನ್ನೇ ಸೇವಿಸಿದರೂ ಅದು ಪರಮಾತ್ಮ ಸೇವೆಯೇ. ಹೀಗೆ ಭಕ್ತಿ, ಸೇವೆ, ಧ್ಯಾನ ಈ ಮೂರು ಒಂದೇ ಪ್ರವಾಹದಂತೆ ಹರಿಯಲಿ. ಮುಂದಿನ ಶ್ಲೋಕದಲ್ಲಿ ಮತ್ತೊಂದು ಜ್ಞಾನಮುತ್ತನ್ನು ತರುತ್ತೇವೆ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮೂವತ್ತು ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.